ಮರಿಬ್ಯಾಡೋ ತಮ್ಮ ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತೋ ಕಲಿಯುಗ ತಮ್ಮ, ಕುಲಗೆಟ್ಟ ಹೋಗೈತೋ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿವೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಹೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಹೌದು. ಏ ಹುಲಿ, ಎಲ್ಲದನ್ನ ಅರ್ಸವ ಅಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಿಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವರ್ಗವ ಸುಟ್ಟು ಬೂದಿಯ ಮಾಡು, ಸ್ವರ್ಗವ ಸುಟ್ಟು ಬೂದಿಯ ಮಾಡು, ಎಂಬುವ ಹರಣವ ಮಾಡು, ಒಂದಾಗ ಧ್ಯಾನ ಮಾಡಣ್ಣ. ಹುಲಿ ಯಾರೊಳಗ? ನನ್ನೊಳಗಲ್ಲೋ ಹುಚ್ಚಬಡೆ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿದೋ, ಶಿಶುನಾಳ ಭೀಷಣ ಪಾದಕ್ಕ ವಂದಣ್ಣ. ಇಲ್ಲಿ ನೋಡ್ರಿ ಅಕ್ಕವ, ನಮ್ಮ ಗಾಡ್ಯಾಗ ಬಂದು ನಮಗ ಕೈ ಮಾಡ್ತಾರೆ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ನೋಡಲ್ಲ, ನಿನ್ನೊಳಗ ನೀನು ನೋಡಲ್ಲ. ದ್ಯಾಮವ್ವ ನೀ ನಾಲ್ಕುದೋ. ಎಲ್ಲಾರು ಅಲ್ಲಿ ಕುಂತ್ಕೊಂಡಲ್ಲೇ ಬೇಡ್ಕರಿ RCB ಗೆಲ್ಲಿ ಅಂತೇಳಿ. ಅವನವ್ನು ಸಿಕ್ಸ್ ಹೊಡ್ಯಾಕತ್ತಾನೆ ಅವ್ನ ಯಾವನ.
ಇರ್ಲಿ, ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಗೆಲ್ಲಿ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಓಕೆ, thank you. ಆ ತಾಯಿ, ಆ ಭಗವಂತ ಇನ್ನ ಎಷ್ಟು ವರ್ಷದ ಕಪ್ ಕೊಡ್ತಾನೆ ಕೊಡ್ಲಿ. ಓಕೆ, ಗೆಲ್ಲಕ್ಕಂತೂ ಮನಸ್ಸು ಮಾಡೋಣ ಅಂತ ಹೇಳ್ತಾ ನಮ್ಮ ಯಾಸೀನ್ ಮ್ಯಾಗೇರ್ ಅವರು 500 ರೂಪಾಯಿಗಳ ಕಾಣಿಕೆಯನ್ನು ನೀಡಿದ್ದಾರೆ. ನಮ್ಮ ಹನುಮಂತ ಲಮಾಣಿ ಅವರಿಗೆ ದಯವಿಟ್ಟು ಸ್ವೀಕಾರ ಮಾಡಬೇಕು. ಹಾಗೆ ಮುದ್ದೇಬಿಹಾಳ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಹನುಮಂತ್ ಬೆಳಗಲ್ ಅವರು ಕೂಡ 200 ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ, ದಯವಿಟ್ಟು ಸ್ವೀಕಾರ ಮಾಡ್ಬೇಕಂತ ಹೇಳ್ತಾ.
ಧನ್ಯವಾದ.
ರೊಕ್ಕ ಕೊಟ್ಟ ಅಣ್ಣರಿಗೆ ಧನ್ಯವಾದಗಳು. ಹಂಗ ನನ್ನ ಫೋನ್ ಪೇ ಐತ್ರಿ.
RTI ಕಾರ್ಯಕರ್ತರಾಗಿರುವಂತಹ ರವಿ ಮೇಲಿಮನಿ ಅವರು 500 ರೂಪಾಯಿಗಳ ಕಾಣಿಕೆ. ಹಾಗೆ.